ರಾಷ್ಟ್ರದ ಭದ್ರತೆ, ಗಡಿ ಪರಿಸ್ಥಿತಿ ಹಾಗೂ ಉಗ್ರ ಚಟುವಟಿಕೆಗಳ ಬಗ್ಗೆ ಹೆಚ್ಚುತ್ತಿರುವ ಜಾಗತಿಕ ತಳಮಳದ ನಡುವೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಹಿರಿಯ ನಾಗರಿಕ ಸೇವಾ ಅಧಿಕಾರಿಗಳಿಗೆ ಮಹತ್ವದ ಎಚ್ಚರಿಕೆಯನ್ನು ನೀಡಿದ್ದಾರೆ. ಆಪರೇಷನ್ ಸಿಂಧೂರ್ ವೇಳೆ ಭಾರತ ಎದುರಿಸಿದ ಸವಾಲುಗಳು, ಭದ್ರತಾ ವ್ಯವಸ್ಥೆಯ ಸಕ್ರಿಯ ಕಾರ್ಯಪದ್ಧತಿ ಮತ್ತು ವಿವಿಧ ಇಲಾಖೆಗಳ ಸಂಯೋಜನೆಗಳ ಮಾದರಿಯನ್ನ ಅವರು ಮತ್ತೆ ನೆನಪಿಸಿದ್ರು. ಇತ್ತೀಚೆಗೆ ಹೊಸದಾಗಿ ಆಡಳಿತ ಸೇವೆಗೆ ಸೇರ್ಪಡೆಯಾಗಿರುವ ಅಧಿಕಾರಿಗಳ ಫೌಂಡೇಶನ್ ಕೋರ್ಸ್ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮುಂಬರುವ ಸಂಕಷ್ಟದ ಪರಿಸ್ಥಿತಿಗಳಿಗಾಗಿ ಮಾನಸಿಕವಾಗಿ ಸಿದ್ಧರಾಗಿರಬೇಕು ಎಂದು ಸ್ಪಷ್ಟವಾಗಿ ತಿಳಿಸಿದರು. 2025ರಲ್ಲಿ ನಡೆದ ಆಪರೇಷನ್ ಸಿಂಧೂರ್ ಭಾರತಕ್ಕೆ ದೊಡ್ಡ ಸವಾಲಾಗಿತ್ತು. ಪಾಕಿಸ್ತಾನ ಮೂಲದ ಉಗ್ರ ಸಂಘಟನೆಗಳು ಗಡಿಯಲ್ಲಿ ಅಪಾಯಕಾರಿ ಚಟುವಟಿಕೆ ನಡೆಸಿದ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆ ನಿರ್ಧಾರಾತ್ಮಕ ಕಾರ್ಯಾಚರಣೆ ನಡೆಸಿತು. ಈ ಕಾರ್ಯಾಚರಣೆ ಗಡಿ ಪ್ರದೇಶದಲ್ಲಿ ಸಕ್ರಿಯ ಉಗ್ರ ತಾಣವನ್ನ ನಿಷ್ಕ್ರಿಯಗೊಳಿಸಿತು. ಉಗ್ರರಿಗೆ ಬೆಂಬಲ ನೀಡಿದ ಜಾಲವನ್ನ ನಿಗ್ರಹ ಮಾಡಿತು. ಭಾರತ ತನ್ನ ಭದ್ರತಾ ತಂತ್ರಜ್ಞಾನ, ಸಂಯೋಜನೆ ಮತ್ತು ಪ್ರತಿಕ್ರಿಯೆ ಸಾಮರ್ಥ್ಯವನ್ನ ಜಗತ್ತಿಗೆ ತೋರಿಸಿತು. ಈ ಸಮಯದಲ್ಲಿ ಸೇನೆ, ಗುಪ್ತಚಾರ ಇಲಾಖೆ, ಕೇಂದ್ರ ರಾಜ್ಯ ಆಡಳಿತ ವ್ಯವಸ್ಥೆಗಳು ಅತ್ಯಂತ ಶಿಸ್ತಿನಿಂದ ಕೆಲಸ ಮಾಡಿದವು. ಅದನ್ನ ರಾಜನಾಥ್ ಸಿಂಗ್ ಸೇವಾಭಾವದ ನಿಜವಾದ ಉದಾಹರಣೆ ಎಂದು ಕೊಂಡಾಡಿದ್ರು. ನಾಗರಿಕ ಆಡಳಿತ ಸಿಬ್ಬಂದಿಗಳು ಕೇವಲ ಕಚೇರಿ ಕೆಲಸ ಮಾಡುವುದು ಮಾತ್ರವಲ್ಲ, ದೇಶದ ಭದ್ರತೆ ಮತ್ತು ಜನರ ಸುರಕ್ಷತೆಯಲ್ಲೂ ದೊಡ್ಡ ಪಾತ್ರವನ್ನು ವಹಿಸಬೇಕಾಗ್ತದೆ ಎಂದು ಅವರು ಹೇಳಿದ್ರು. ಅವರ ಹೇಳಿಕೆಯ ಮುಖ್ಯ ಅಂಶಗಳು ಏನಂದ್ರೆ, ಸೆಕ್ಯೂರಿಟಿ ಕ್ರೈಸಿಸ್ಗಳಿಗೆ ಮಾನಸಿಕ ತಯಾರಿ ಇರಬೇಕು. ಯುದ್ಧ, ನೈಸರ್ಗಿಕ ವಿಕೋಪ, ಭಯೋತ್ಪಾದನಾ ದಾಳಿ ಯಾವಾಗ ಬೇಕಾದರೂ ಸಂಭವಿಸಬಹುದು. ಸೇನೆ, ಆಡಳಿತ, ನಾಗರಿಕ ವ್ಯವಸ್ಥೆ ಒಂದಾಗಿ ಕೆಲಸ ಮಾಡಬೇಕು. ಸರಿಯಾದ ಸಂಯೋಜನೆ ಇಲ್ಲದೆ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗ್ತಿರ್ಲಿಲ್ಲ ಅಂತ ಮತ್ತೆ ನೆನಪಿಸಿದ್ರು. ಕ್ರೈಸಿಸ್ ಸಂದರ್ಭದಲ್ಲಿ ತ್ವರಿತ ನಿರ್ಧಾರ ಅತ್ಯಂತ ಮಹತ್ವದ್ದು. ಅಧಿಕಾರಿಗಳು ಫೈಲ್ ಕೆಲಸಕ್ಕೆ ಮಾತ್ರ ಸೀಮಿತವಾಗದೆ ಸ್ಥಳಕ್ಕೆ ಧಾವಿಸಿ ನಿರ್ಧಾರ ಕೈಗೊಳ್ಳುವ ಶಕ್ತಿಯನ್ನ ಬೆಳೆಸ್ಕೊಳ್ಬೇಕು ಅಂದ್ರು. ಯಾರೇ ಭಾರತಕ್ಕೆ ಹಾನಿ ಮಾಡುವ ಯತ್ನ ಮಾಡಿದ್ರೂ ಆಪರೇಷನ್ ಸಿಂಧೂರ್ ಹೋಲುವ ಪ್ರತಿಕ್ರಿಯೆ ನೀಡಲಾಗುತ್ತೆ ಎಂದು ಮತ್ತೆ ಗಟ್ಟಿಯಾಗಿ ಘೋಷಿಸಿದ್ರು. ಸಮಸ್ಯೆ ಬಂದಾಗ ಗಾಬರಿಯಾಗಬೇಡಿ, ಯಥಾವತ್ತಾಗಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ. ಜನರ ಸುರಕ್ಷತೆ, ಶಾಂತಿ ಮತ್ತು ಸ್ಥಿರತೆ ನಿಮ್ಮ ಮೊದಲ ಜವಾಬ್ದಾರಿ. ನೆಲದ ಮಟ್ಟದ ವಾಸ್ತವ ಸ್ಥಿತಿ ಅರಿತು ನಿರ್ಧಾರವನ್ನು ತೆಗೆದುಕೊಳ್ಳಿ. ಸೇನಾ ಅಧಿಕಾರಿಗಳ ಜೊತೆ ಸಂಯೋಜನೆ ಸರಿಯಾಗಿರಲಿ. ಪಬ್ಲಿಕ್ ಸರ್ವೆಂಟ್ ಎಂಬ ಹೆಸರಿನ ನಿಜವಾದ ಅರ್ಥ ಏನು ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಗಡಿ ಪ್ರದೇಶದಲ್ಲಿ ಹೆಚ್ಚುತ್ತಿರುವ ಸಂಘರ್ಷದ ಸಾಧ್ಯತೆ, ಜಾಗತಿಕ ಉಗ್ರಜಾಲದ ಚಟುವಟಿಕೆ, ಸೈಬರ್ ದಾಳಿಗಳು, ಹೈಬ್ರಿಡ್ ಯುದ್ಧ ತಂತ್ರಗಳು, ಸಾಮಾಜಿಕ ಅಶಾಂತಿಯನ್ನು ಸೃಷ್ಟಿಸುವ ಪ್ರಯತ್ನಗಳ ಬಗ್ಗೆ ಮಾಹಿತಿ ನಿಮಗಿರಲಿ ಅಂತ ಹೇಳಿದ್ರು. ಆಪರೇಷನ್ ಸಿಂಧೂರ್ ಭಾರತಕ್ಕೆ ಕಠಿಣ ಸಮಯವಾದರೂ ದೇಶದ ಸೇನೆ ಮತ್ತು ಆಡಳಿತ ವ್ಯವಸ್ಥೆಯ ಸಂಯೋಜನೆಯಿಂದ ದೊಡ್ಡ ಅಪಾಯವನ್ನ ತಡೆಗಟ್ಟಿತು. ಅದೇ ಉದಾಹರಣೆಯನ್ನ ಇಟ್ಕೊಂಡು ರಾಜನಾಥ್ ಸಿಂಗ್ ಅವರು ಯುವ ಸೈನಿಕರಿಗೆ ಮಾರ್ಗದರ್ಶನವನ್ನ ನೀಡಿದ್ರು.